ಬಹುತೇಕ ಈಗ ಚೈತ್ರ ಕುಂದಾಪುರ ಅವರನ್ನ ಎಲಿಮಿನೇಷನ್ ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಹಾಗಾದ್ರೆ ಏನಿದು ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಚೈತ್ರ ಕುಂದಾಪುರ ಅವ್ರನ್ನ ಒಂದು ಕಡೆ ಕಳಿಸಿ ಅಂತ ಒಂದು ಟೀಮ್ ಇದ್ದರೆ ಹೊರಗಡೆಯಿಂದ, ಮತ್ತೊಂದು ಕಡೆ ಮಾನಸವ್ರನ್ನ ಹೊರಗೆ ಹಾಕಬೇಕು. ಈ ಹಿಂದೆ ಸೀಸನಲ್ಲಿ ಅವ್ರು ಗಂಡ ಬಿಟ್ಟಿದ್ರೆ ಮತ್ತು ಹೆಂಡ್ತಿನ ಬಿಡೋದು ಏನು ಅರ್ಥ ಇದು ಅಂತೇಳಿ ಕೇಳ್ತಿದ್ದಾರೆ. ಮಾನಸ ಹೊರಗೆ ಹಾಕಬೇಕು ಮತ್ತೊಂದು ಕಡೆ ಹೇಳಿದರೆ, ಈ ಸತಿ ನೇರವಾಗಿ ನಾಮಿನೇಟ್ ಆಗಿರೋದು ಚೈತ್ರ ಕುಂದಾಪುರ. ಮತ್ತೊಂದು ಕಡೆ ಆ ಲಾಯರ್ ಜಗದೀಶನ್ನು ಮೊದಲು ಹೊರಗಾಕಿ, ಆತ ಬರೀ ಸುಳ್ಳು ಹೇಳ್ಕೊಂಡು ತಾನು ಲಾಯರ್ ಅಂತೇಳಿ ಪುಂಗಿ ಹೊಡ್ಕೊಂಡು ಒಳಗಿದ್ದಾನೆ, ಆತನನ್ನು ಮೊದಲು ಹೊರಗೆ ಹಾಕಬೇಕು ಅಂತ ಹೇಳಿ, ಮತ್ತು ಬಿಗ್ ಬಾಸ್ಗೆ ಅವಮಾನ ಮಾಡೋಂಥವ್ರು ಹಾಗೆ ಬಿಗ್ ಬಾಸ್ಗೆ ಮರ್ಯಾದೆ ಕೊಡ್ತಿದ್ದಂಥ ವ್ಯಕ್ತಿಗಳನ್ನ ಒಳಗೆ ಹಾಕಿರಬೇಕು, ಅವ್ರನ್ನ ಹೊರಗಾಕಿ ಅಂತೇಳಿ ಹೇಳ್ತಿದ್ದಾರೆ. ಆದರೆ ಸದ್ಯದ ಮಾಹಿತಿ ಪ್ರಕಾರ ಚೈತ್ರ ಕುಂದಾಪುರ ಆಗಿರ್ಬೋದು, ಮಾನಸ ಆಗಿರ್ಬೋದು, ಯಮುನಾ ಆಗಿರ್ಬೋದು, ಲಾಯರ್ ಜಗದೀಶ್ ಲಾಯರ್ ಜಗದೀಶ್ ಅವ್ರನ್ನ ಎರಡನೇ ಪ್ರಥಮ ಅಂತಲೇ ಹೇಳಲಾಗ್ತದೆ. ಇವ್ರನ್ನೆಲ್ಲ ಹೊರ ಹಾಕೋದು ಬಹುತೇಕ ಅನುಮಾನ ಅಂತ ಹೇಳ್ಬೋದು. ಯಾಕೆಂದರೆ ಬಹುತೇಕ ಅನುಮಾನ ಅಂತ ಕೂಡ ಹೇಳಲಾಗುತ್ತೆ. ಯಾಕೆಂದರೆ ಇವರೆಲ್ಲ ಟಿ ಆರ್ ಪಿ ಸ್ಟಾರ್ಗಳಾಗಿದ್ದಾರೆ. ಈ ಬಾರಿ ಕ್ಯಾಮ್ರಾಗೆ ಅತಿ ಹೆಚ್ಚಾಗಿ ಕಾಣಿಸಿಕೊಳ್ಳದೆ ಮರೆಯಲ್ಲಿದ್ದಿದ್ದು ಹಂಸ ಅವರು. ಕ್ಯಾಪ್ಟನ್ ಆಗಿದ್ದು ಸಹ ಅವರು ಎಲಿಮಿನೇಟ್ ಆಗ್ಬೋದು ಅಂತ.